Nivedita Gowda ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಆಗಲಿ, ಇವ್ರು ಪೋಸ್ಟ್ ಮಾಡಿದ ತಕ್ಷಣವೇ ಕೂಡ ಎಲ್ಲರೂ ಅವರವ್ರ ಅಭಿಪ್ರಾಯವನ್ನು ಮುಕ್ತವಾಗಿ ಹಂಚ್ಕೊಳ್ಳೋಕೆ ಪ್ರಾರಂಭಿಸಿದ್ರು. ಸೊ ಏನೋ ಬೇರೆ ಯಾರೋ ಸಿಕ್ಬಿಟ್ಟಿದ್ದಾರೇನೋ ಇವಳಿಗೆ, ಸೊ ಅದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ಹಾಗೆ chandan shetty ಕೇಸಲ್ಲಿ ಬಿಡು, ನಿನಗೆ ಒಳ್ಳೆ ಹುಡುಗಿ ಸಿಗ್ತಾಳೆ ಅಥವಾ ನಿನಗೂ ಯಾರೋ ಬೇರೆಯವರು ಸಿಕ್ಕಿರ್ಬೋದು, ಇರೋದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಈ ರೀತಿ ಕಾಮೆಂಟ್ಗಳು ಬರ್ತಾ ಇತ್ತು ಥರ್ಡ್ ಪಾರ್ಟಿಯಿಂದ ಅಂತ. ಸೊ ಇದ್ರ ಬಗ್ಗೆ ಏನ ಹೇಳ್ತೀರಿ ಮೇಡಮ್?
ಖಂಡಿತ ಇಲ್ಲ. This is a very ಏನೋ ಚೀಪೆಸ್ಟ್ ವೇ ಆಫ್ ಥಿಂಕಿಂಗ್ ಅಂತ ಅನಿಸುತ್ತೆ. ಈಗ ಒಂದು ಗಂಡು ಹೆಣ್ಣು ಜೊತೆಗಿದ್ರೇ ಒಂದು ಕಟ್ತಾರೆ. I mean, they build up the links, ಆ ಥರ ಎಲ್ಲ. It is very very bad. ಈಗ ಇದ್ದರೆ ಕೂಡ, like, is it right for somebody to talk about another's private life? I am guaranteeing, I am assuring you, ಆ ಥರ ಏನೂ ಇಲ್ಲ. No third party is involved here. ನಾನು ಅದು ಕೇಳಿದೆ. I mean, if that is the reason, is that people saying something? No, it is not that. ಜೊತೆಗೆ ಕೇಳಲಿಲ್ಲ, ಇಂಡಿವಿಜುವಲಾಗಿ I have asked. That is not the reason at all. So ಇಬ್ಬರು ಒಪ್ಕೊಂಡೇ ಒಂದು ನಿರ್ಧಾರ ತಗೊಂಡಿರೋದು ಅಂತ ಹೇಳ್ತೀನಿ.
ಸೊ ಕೊನೆಯದಾಗಿ ಏನು ಹೇಳಕ್?
I want to stress on this: no third party is involved. Chandan ಶೆಟ್ಟಿಗಾಗಲಿ, Nivedita ಗೌಡಗಾಗಲಿ, there is no third party involved here. ಅವ್ರ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ they meet so many, ತುಂಬ ಜನನ ಮೀಟ್ ಆಗ್ತಾರೆ. ಆಗಿದ್ದ ಕಾರಣಕ್ಕೆ ಲಿಂಕ್ ಮಾಡೋದು ತುಂಬ ತಪ್ಪಂತ ಅನಿಸುತ್ತೆ. ಯಾರೇ ಲಿಂಕ್ ಮಾಡ್ತಿದ್ರೇನು ದಯವಿಟ್ಟು ಸ್ಟಾಪ್ ಮಾಡಿ. ನಿಮಗೂ ಸಿಸ್ಟರ್ಸ್ ಇದ್ದಾರೆ, ಸೊ ದಯವಿಟ್ಟು ಅದು ಮಾಡೋಕ್ಕೆ ಹೋಗಬೇಡಿ. ಸಿಸ್ಟರ್ಸ್ ಇರ್ತಾರೆ, ನಿಮ್ಮ ರಿಲೇಟಿವ್ಸ್ ಇರ್ತಾರೆ. ಈ ಥರ ಒಂದು ತಪ್ಪು ಇದು ಮಾಡಿ, ಜಸ್ಟ್ because ಅವರು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಇದ್ದಾರೆ ಅಂತ ಅವ್ರ ಬಗ್ಗೆ ತಪ್ಪು ತಪ್ಪು ಬರೆಯೋದಾಗಲಿ ಮಾತಾಡೋದಾಗಲಿ ಅದು ನಿಲ್ಲಿಸಬೇಕು. ಆಮೇಲೆ ಯಾರೋ ಬಂದು ಸರಿಪಡಿಸ್ತೀನಿ ನಾನು, ಸರಿಪಡಿಸ್ಬೋದು ಅಂತ ಹೇಳೋದಲ್ಲ ಇಲ್ಲ. ಯಾರಿಗೂ ಯಾರಿಂದನೂ ಯಾರನ್ನೂ ಸರಿಪಡಿಸೋಕ್ಕಾಗಲ್ಲ. ಅವ್ರದ್ದಾದ ವಿಚಾರ ಇದೆ, ಅವ್ರದ್ದಾದ ನಿರ್ಧಾರ ಇದೆ, ಅವ್ರದ್ದಾದ ಥಾಟ್ಸ್ ಇದೆ. ಅದನ್ನು ಅವ್ರಿಗೆ ಬಿಡಬೇಕು. ಯಾಕಂದರೆ ಇಬ್ಬರು ವೆರಿ ಮೆಚ್ಯೂರ್ಡ್ ಇಂಟೆಲಿಜೆಂಟ್ ಇಂಡಿವಿಜುವಲ್ಸು. ಅವ್ರಿಗಿದೆ ಬುದ್ಧಿ ಇದೆ, ಅವ್ರು ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಓಕೆ, ಸೊ ಏನಾದರೂ ದೊಡ್ಡ ಜಗಳ ಆಗಿರೋದು ಇದೇ ವಿಚಾರಕ್ಕೆ ಅಥವಾ ಏನಾದರೂ ಒಂದು ಸಣ್ಣ ಫೈಟ್ ಆಗಿರೋದು ಏನಾದರೂ ಹಂಚ್ಕೊಂಡ್ರ ಅವರಿಬ್ರು ನಿಮ್ಮ ಜೊತೆ ಬಂದ?
ಖಂಡಿತ ಇಲ್ಲ.
ಓಕೆ, ಏನು ಹೇಳಿಲ್ಲ.
They are very nice to each other. ಅದೇ ಹೇಳೋದು, ಗ್ರೇಸ್ಫುಲ್ಲಾಗಿ ಯಾವಾಗ ಒಬ್ಬರು ಇನ್ನೊಬ್ರನ್ನ ಆಕ್ಸೆಪ್ಟ್ ಮಾಡ್ತಾರೆ, ಅಲ್ಲೇ ಮೆಚ್ಯೂರಿಟಿ ಕಾಣಿಸ್ಕೊಳ್ಳೋದು. ಸೊ ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಕೊನೆಯದಾಗಿ ಮತ್ತೆ ಇನ್ನೊಂದ್ಸರ್ತಿ ಕೇಳ್ತಾ ಇದ್ದೀನಿ, chandan shetty Nivedita Gowda ಅವರು ಒಂದಾಗುವ ಚಾನ್ಸಸ್ಗಳೇನಾದರೂ ಇದೆಯಾ?
ನೀವು ದಯವಿಟ್ಟು ಅವ್ರನ್ನ ಕೇಳಿದ್ರೆ ಅದು ಒಳ್ಳೆಯದು. ಬಟ್ ನನಗೆ I am sure entire public ಆಗಲಿ, ಅವ್ರ ಫ್ಯಾನ್ ಫಾಲೋವರ್ಸ್ ಆಗಲಿ ಅದೇ ಬಯಸ್ತಾರೆ. Because ಇಬ್ಬರೂ ತುಂಬ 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 ಮುದ್ದಾದ ಹುಡುಗರು ಅಂತ ಹೇಳಬೇಕು.
ತುಂಬ ಹ್ಯೂಮನ್ ಅವರು ಮಾತಾಡೋದಾಗಲಿ, ಅದಕ್ಕೆ ಅಷ್ಟೊಂದು ಜನ ಫ್ಯಾನ್ ಫಾಲೋವರ್ಸ್ ಇರೋದು. ಸೊ ಆದರೆ ಒಳ್ಳೆಯದೇ, ಆಗದೇ ಇದ್ರೂ ಅವರವರ ಲೈಫು ಚೆನ್ನಾಗೆ ಇರಲಿ ಅಂತ that is my sincere wishes to them.